ಓ, ನಮ್ ಕಾಗೆ ಯಾಕೋ ಬಂದ್ಬಿಟ್ಟೈತಿ. ಶಾಂತಿ ಮನೆ ಹತ್ರಕ್ಕೆ ಹೋಗ್ತಿತ್ತಲ್ಲ ಇದು ನಮ್ ಕಾಗೆ. ಏ ಸನಿಮಾತ್ಮ ಬಾ ಇತ್ತಾಗ. ಓ, ಅದ್ಯಾಕ ಕಾಕ ಅಂತ ಬಿಡ್ಕಂತಿ, ಬಾ ಕೈ ಮೆಕ್ಕ, ಬಾ ನನ್ ಕೈ ಮೆಕ್ಕ ಅಂತ ಕೂಗಿದ್ದು.
ಅಯ್ಯೋ ಅಯ್ಯೋ, ಇದೇನು ಲಕ್ಷ್ಮಿ ಅಕ್ಕ, ಕಾಗೆ ನಿನ್ ಕರೆದ ತಕ್ಷಣ ಬಂದು ನಿನ್ ಕೈ ಮೇಲೆ ಕುಂತ್ಕೊಂಡ್ಬಿಡ್ತು. ನೀನ್ ಸಾಕಿರೋದ ಅದು? ಕಾಗಿನ ಸಾಕ್ಬಾರ್ದಲ್ಲ.
ಯಾರೋ ತಾಯಿ ಅಂದವರು ಕಾಗೆನ್ ಸಾಕ್ಬಾರ್ದು, ನರಿನ್ ಸಾಕ್ಬಾರ್ದು, ಒಂದಿನ ಸಾಕ್ಬಾರ್ದು ಅಂತೇಳಿ. ಹಂದಿನ ಕುಯ್ಕೊಂಡ್ ತಿಂತಾರ. ಕಾಗೆ ಸಾಕಿದ್ರೆ ಏನಂತ ಈಗಿನ ಕಾಲದಾಗ ಕಾಗೆನ ಕಾಣಕತ್ತಿಲ್ಲ. ಅದಕ್ಕ ಇದೊಂದಿರ್ಲಿ ಅಂತೇಳಿ ಒಂದು ರ- ಪುಕ್ಕ ಬಿದ್ದು ಒಂಚೂರು ಮರಿ ಇದ್ದಾಗ ಕೆಳಕ್ ಬಿದ್ದೋಗಿತ್ತು. ಅವಾಗ ತಕೊಂಬಂದ್ ಸಾಕಂದಿದ್ದು ಶಾಂತಿಯಮ್ಮ. ಅವಾಗಿಂದನೂ ಇದು ನಮ್ಮ ಮನೆಯಾಗೆ ಐತಿ. ಶಾಂತಿ ಅಮ್ಮಂಗೆ ಏನಾರು ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಡ್ಬೇಕು, ಹೆಂಗ್ ಕ್ಯಾ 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 ಅಂತ ಬಡ್ಕೊಳುತ್ತೆ ಗೊತ್ತಾ ಇದು?
ಹೌದೇನ? ಇಷ್ಟು ದಿನ ಕಂಡ ಐತಿಲ್ಲ ಇದು?
ಏ, ಇದು ಮರಿ ಯಾಕೈತಿ, ಹೆಣ್ಣು ಕಾಗೆ ಇದು. ಇದ್ರ ಮರಿ ಇನ್ನ ಎಷ್ಟು ಚಂದ ಐತೆ ಗೊತ್ತಾ? ಓ, ನಾನು ಹೋಗಿ ನೋಡ್ಕೊಂಡ್ ಬರ್ತಿರ್ತೀನಿ ಹೊಲ್ದ ಹತ್ರ ಹೋದಾಗ. ಬೇಸ್ ನೋಡ್ಕೊಳುತ್ತೆ ಗೊತ್ತಾ ಇದು?
ಹೌದಾ ಲಕ್ಷ್ಮಿ, ಕಾಗೆಗಳನ್ನ ಸಾಕೊಂಬೋದ? ಎಷ್ಟು ಚಂದ ಐತಿ ನೋಡ ಕಾಗೆ, ಹೆಂಗ್ ನೋಡ್ತೈತಿ.
ಹ್ಞೂ, ಅರ್ಚನಮ್ಮಂಗ್ ಮದುವೆ ಮಾಡ್ತಿರೋ ವಿಚಾರ ನನ್ಗ ಪುರೋಹಿಣಿ ಬಂದ್ ಹೇಳ್ದಾಗ ಇದೇ ದಾರಿ ತೋರ್ಸಿದ್ದು. ಎಲ್ ಮಾಡ್ತಿರ್ಬೋದು ಅಂದಾಗ ಇದೇ ಹುಡಿಕೊಂಬಂದಿದ್ದು. ನಂಗ ಮಾರಮ್ಮನ್ಗೆ ಉಡಿ ಅಂತ ಅಂದ್ಲು ಪುರೋಹಿಣಿ. ಹಂಗೂ ಬೆಳಿಗ್ಗೆ ಬಂದಾಗ ಯಾರು ಇದ್ದಿಲ್ಲ ನಾಲ್ಕು ಗಂಟೆಯಾಗ. ಇದನ್ನ ಯಾರು ಬಂದಿಲ್ಲ ಅನ್ಕೊಂಡು ಹೊರ್ಟೋಗ್ಬಿಟ್ಟಿದ್ದೆ ನಾನು. ಆಮ್ಯಾಗ ಇದೇ ಬಂದು ತೋರ್ಸಿದ್ದು ನನ್ಗ. ಎಷ್ಟ್ ಚಂದ ಐತೆ ಗೊತ್ತಾ? ಒಂದ್ಸರಿ ಬುದ್ಧಿ ಹೇಳ್ಬಿಟ್ರೆ ಮಾಡದ್ದೇ ಮಾಡುತ್ತೆ.
ಅಲ್ಲ, ಈ ಲಕ್ಷ್ಮಿನ ಊರವ್ರು ಮಾತ್ರ ನಂಬ್ತಾರ ಅನ್ಕೊಂಡು ಈ ಕಾಗೆ ನಮ್ಮ ನಂಬೈತ? ಅಯ್ಯಯ್ಯಯ್ಯ, ಓಹೋ, ಕಾಗೆ ಪ್ರಾಣಿ ಕೋತಿ ಅಂತವೆಲ್ಲ ಸಾಕೊಂಬಿಟ್ರೆ ಬೇಸು, ಈ ಊರಾಗ ಇನ್ನೂ ಚೆನ್ನಾಗಿ ಮಾಡ್ತಾನೆ ನಿನ್ಗ ಅಂತೇಳಿ ಜಂಬ ಏನೋ.
ಏ ಮಗನ, ತಿಕ್ಕ ಮುಚ್ಕೊಂಡ ಹುಡುಗಿಗೆ ತಾಳಿ ಕಟ್ಟು. ಅದೇನ್ ಮಾತಾಡ್ಕೊಂಡು ನೀನ್ ತಿಕ್ಕಟ್ಲೆ ಕಟ್ಟು ತಾಳಿನ. ಲೋ ಪಾಪ, ಯಾವುದೇ ಕಾರಣಕ್ಕೂ ಕಟ್ಬೇಡ. ಪೊಲೀಸರು ಬರ್ಲಿ, ಪೊಲೀಸರು ಬಂದು ಮಾತಾಡ್ಲಿ, ಅಲ್ಲಿವರೆಗೂ ಕಟ್ಟಬೇಡಕಲ್ಲ ನೀನು. ಕಟ್ಟಬೇಡ ಅಂದ್ರೆ ಕಟ್ಟಬೇಡ. ಮಲ್ಲಿಕ ಮಲ್ಲಿಕ ಕಣೆ ಈಕಿ ಮಲ್ಲಿಕ. ಏನೇ ಮಾತಾಡೋದು, ಮುಚ್ಕೊಂಡು ಕಟ್ಟು ಅಂತೇಳಿ. ಪೊಲೀಸರು ಬಂದ್ರೆ ಇನ್ನೂ ನಾಲ್ಕು ಬಿಗಿತಾರ ರೂಲ್ ದೋಣೆ ತಗೊಂಬಂದು. ನಾನು ಆಗ್ಲೇ ಎಲ್ಲ ವಿಡಿಯೋನು ಕಳ್ಸ ಬಂದಿರೋದು. ಈ ಮಲ್ಲಿಕ ಏನು ಹೇಳೀಗ? ಮಲ್ಲಿಕ ಮಹಿಳಾ ಸಂಘದ ಅಧ್ಯಕ್ಷೆ, ಅಧ್ಯಕ್ಷೆ ನಾನು. ನಾನು ಹೇಳ್ದಂಗೆ ನಡಿಬೇಕಿಲ್ಲಿ. ಓಹೋ, ನೀನು ಹೇಳ್ದಂಗಲ್ಲ.
ಯವ್ವ ಯವ್ವ, ಇವ್ರು ಹೇಳ್ತಿರೋ ನೋಡಿದ್ರೆ ಭಯ ಆಗ್ತೈತವ್ವ. ಯವ್ವ ಯವ್ವ, ಕಟ್ಬಿಡ್ತೀನಿ ಕಣಂಗೆ ತಾಲಿನ.
ನೀ ಈಗ ಇವಾಗ ನೀನು ಕಟ್ಟಿ ಅಂದ್ರೆ ಕಟ್ಬೋದು, ಇಲ್ಲ ಅಂದ್ರೆ ನೋಡು ಪೊಲೀಸರು ಬಂದ್ಮ್ಯಾಗ ಒದ್ದ ಕಟ್ಟಿಸೋದವ್ರು. ಏ ಏ ಪಾಪ, ಪೊಲೀಸರೇ ಬರ್ಲಿ, ಸುಮ್ಮನೆ ನಿಂತ್ಕೊಂಡ್ಬಿಡ್ಲ. ಕಟ್ಟಬೇಡಕಲ್ಲ ಅಕ್ಕ, ತಾಲಿ ಕಟ್ಟಬೇಡ, ಅಲ್ಲೌಡಿ ಮುಂಡೆ ಕಟ್ಟಬೇಡ. ಇರೇ ಇರೇ, ಮನೆಯ ಮುಂಡೆ ಬರ್ತಾರಿರು ಪೊಲೀಸರು ಬರ್ತಾರಿರೇ. ನನ್ನನ್ನು ಹೇಳ್ಕೊಂಡು ಹೋಗಕ್ಕ ಅವ್ರ ಅವ್ವನ್ ಕಳ್ಸಿದೆ. ಇವಾಗ ಅವ್ರ ಮಗಳು ಪೊಲೀಸ್ ಆಗೋಳೆ. ಆದ್ರೆ ನನ್ನ ಹತ್ರ ಏನು ಕಿತ್ಕೊಳಕ್ಕಾಗಲ್ಲ. ನೋಡು ಬಂದು ಹೆಂಗ್ ಮದುವೆ ಮಾಡ್ತಾಳೆ ಅವಳೆ ಅಂತೇಳಿ. ಯಾರಿ ಅದು? ಯಾರಿ ಅದು? ಟೆಲ್ ಮಿ, ಟೆಲ್ ಮಿ, ಯಾರಿ ಯಾರಿ ಯಾರಿ? ಯಾವ ಹುಡುಗಿಗೇನ್ರಿ ಮೋಸ ಮಾಡಿರೋದು? ಯಾರು ಹೇಳ್ರಿ? ಮೇಡಮ್ ಮೇಡಮ್, ಆ ಹುಡುಗಿ ನಾನೇ ಮೇಡಮ್. ನನಗೆ ಇವನು ಹಾಂ ನನ್ನ ಜೊತೆ ಸೇರಿ ಒಂದು ಮಗು ಆಗ್ತಿದೆ ಮೇಡಮ್. ಆದರೆ ಇವನು ನೋಡಿದ್ರೆ ಆ ಡಾಕ್ಟ್ರ್ ಅಮ್ಮನ ಸಂಘ ಸೇರಿಕೊಂಡು ನಾನೇನು ಮಾಡೇ ಇಲ್ಲ ಬಿಟ್ಟೇ ಇಲ್ಲ, ಅವ್ರ ಅಮ್ಮನ ಮಾತು ಕೇಳ್ಕೊಂಡು ನಾನು ಮಾಡಿಲ್ಲ ಬಿಟ್ಟಿಲ್ಲ ಅಂತೇಳಿ ಸುಳ್ಳು ಹೇಳ್ತಾನೆ ಮೇಡಮ್. ನನ್ನ ಹತ್ರ ವೀಡಿಯೋ ಪ್ರೂಫು ಎಲ್ಲ ಇದೆ ಮೇಡಮ್. ಯಾರ್ರೀ? ಯಾವಳ್ಳಿ ಯಾವಳ್ರಿ ಡಾಕ್ಟ್ರು? ಯಾರ್ರೀ ಅದು? ಮೇಡಮ್ ಅವರೇ, ನಾನೇ ಮೇಡಮ್ ಅವರೇ, ಅರ್ಚನಮ್ಮ. ರೀ ರೀ ಅರ್ಚನ ಅವರೇ, ನಿಮ್ಮಿಂದ ಇರೋದು ಮಲ್ಲಿಕೋರಲ್ಲ? ಹೌದು ಮೇಡಮ್, ಈ ಮಲ್ಲಿಕಾ ಮುಂಡೆನೆ. ಇವಳೇ ನನ್ನನ್ನು ಈ ಥರ ಜುಟ್ಟಿಟ್ಕೊಂಡು ಹೊಡಿತಿದ್ದಾಳೆ ನೋಡಿ ಮೇಡಮ್. ನನ್ನ ಮಗ ತಪ್ಪು ಮಾಡಿಲ್ದಾರ ಮಾಡಿದ್ದಾನೆ ಅಂತೇಳಿ. ಬಿಡಿಸಿ ಮೇಡಮ್, ಬಿಡಿಸಿ. ಅಯ್ಯೋ ಅಯ್ಯೋ ಅಯ್ಯೋ, ಅಂತ ಸಿಟ್ ಆಫೀಸರ್ ಹತ್ರ ನಾನು ಬಿಡ್ಸದ? ಅಯ್ಯಮ್ಮ, ಈಗ ಮಹಿಳಾ ಸಂಘದ ಅಧ್ಯಕ್ಷೆ ನಾನೇ ಆದ್ರೂ ಎದುರ್ಕೊಬೇಕು. ಆ ಥರ ಗತ್ತಲ್ಲಿದ್ದಾಳೆ ಅವಳು. ಎಮ್ ಎಲ್ ಎಯಿಂದ ಎಂ ಪಿವರೆಗೂ ಗೊತ್ತೋ ಎಮ್ಮಂಗ. ನನ್ನ ಕೆಲಸನ ಕಿತ್ತಕ್ಕಿಸ್ಬಿಡ್ತಾಳವಮ್ಮ. ರೀ, ನನ್ನ ಕೈಲಿ ಕೆಲಸ ಆಗಲ್ಲ ಕಣ್ರಿ. ನಿನ್ನ ಮಗ ತಪ್ಪು ಮಾಡಿರ್ಬೇಕು ಕಣ್ರಿ. ಇಲ್ಲ ಅಂದ್ರೆ ಸುಮ್ ಸುಮ್ಮನೆ ಬರಲ್ಲ ಮಲ್ಲಿಕಮ್ಮ.
ಇದೇನಪ್ಪ ಇದು, ಇವಳು ಬೇರೆ ಸಿಟ್ ಆಫೀಸರ್ ಅಂತವಳೆ. ಎಮ್ ಎಲ್ ಎ ಇಂದ ಎಂ ಪಿವರೆಗೂ ಗೊತ್ತಾ ಈಗಿನ? ನನಗೆ ಈ ಊ ಈ ಏರಿಯಾದವರು, ಈ ಊರವರು, ಪಂಚಾಯತಿಯವ್ರು ಮಾತ್ರ ಗೊತ್ತಿತ್ತು. ಇವಳಿಗೆ ಪೊಲೀಸು ಅವರು ಇವರೆಲ್ಲ ಪರಿಚಯನ? ಆ, ಮಹಿಳಾ ಸಂಘದ ಅಧ್ಯಕ್ಷ ಆದ್ರೆ ಇಷ್ಟೊಂದೆಲ್ಲ ಗೊತ್ತಿರ್ತವ? ಹಾಕೋಯ್ತೇನೆ, ಆಗಿರ್ಲೇಬೇಕು, ಆಗಿರ್ಲಿ ಅಂತ ತಾನೇ ಈ ಮಲ್ಲಿಕ ಬಂದಿರೋದು. ಸುಮ್ ಸುಮ್ಮನೆ ಬಂದಿದ್ದೀನಾ? ಮಹಿಳಾ ಸಂಘದ ಅಧ್ಯಕ್ಷೆ ಕಡೆ ನಾನು, ಅಧ್ಯಕ್ಷೆ. ನನ್ನ ಹತ್ರ ಇವೆಲ್ಲ ನಡೆಯಲ್ಲ. ನನ್ಗನ್ಯಾಯ ಮಾಡ್ದಂಗೆ ನನ್ನ ಗಂಡ ಸತ್ತಿದ್ರು ನನ್ನ ಡೆತ್ ಬಾಡಿನ ಅದನ್ನ ಏನಂತಂದೆ, ಇವಳೇ ಸಹಿಸಿರೋದು ಅಂತೇಳಿ ನೋಟಿಸ್ ಕೊಡ್ತಾ ಇಲ್ಲ. ಹಾಂ, ಏಯ್ ಲೌಡಿ, ಇವಾಗ ಮಾತಾಡೆ ಮಾತಾಡೆ. ಅದಕ್ಕೆ ಕಣೆ ಈ ಲಕ್ಷ್ಮಿ ನನ್ನನ್ನು ಫಸ್ಟ್ ಕರೆದಿರೋದು. ಈ ಪೊಲೀಸ್ ಬಂದ್ಬಿಟ್ರೆ ಏನು ಮಾಡ್ತಾರೆ ಹೇಳು? ನೀನು ಕೊಡೋ ರೊಕ್ಕಕ್ಕೆ ಹುಡುಗಿಗೆ ಮೋಸ ಮಾಡ್ಬಿಡ್ತಾರೆ. ಅದಕ್ಕೆ ಮಹಿಳಾ ಸಂಘದವ್ರನ್ನ ಮೊದಲು ಕರ್ಸಿರೋದು ಯಾಕೆ ಹೇಳೋಳು? ಅದಕ್ಕೇನೆ.
ಇದೇನಪ್ಪ, ಈ ಎಮ್ಮೆ ಹೇಳ್ದಾಗ್ಲೇ ಮದುವೆ ಆಗ್ಬಿಟ್ಟಿದ್ರ? ಈ ಪೊಲೀಸರು ಬರ್ತಾನೆ ಇದ್ದಿಲ್ಲ. ಈಗ ಏನಾರು ಒಳಕ್ ಒತ್ತೆ ಎಳ್ ಕೇಳ್ಕೊಂಡು ಹೋಗ್ಬಿಟ್ರೆ?
ಏನೇ ತಪ್ಪು ಮಾಡಿರೋದು ನೀನು? ಹಾಂ, ಹುಡುಗಿರ್ನ ವಿಡಿಯೋ ಮಾಡ್ಕೊಳ್ಳೋಷ್ಟು ಹಾಂ ಬೆತ್ತಲೆ ಮಾಡಿ ಹುಡುಗಿ ಹತ್ರ ಸೇರಿ ನಾನು ಮಾಡಿಲ್ಲ ಅಂತ ಹೇಳ್ತೀಯ? ನಡಿಯೋ, ಒಂದು ಹತ್ತು ವರ್ಷ ಜೈಲ್ಗೆ ಹಾಕ್ತೀನಿ ನಡಿ. ನಿನ್ನು ನಿಮ್ಮಮ್ಮನ ಇಬ್ರು ಹಾಕ್ತೀನಿ ನಡಿ. ಜೈಲಲ್ಲಿ ಕಂಬಿ ಎಳಿಸ್ಬೇಕು ನೀವು ಇಬ್ರು. ಒಂದು ಎರಡು ಮೂರು ನಾಲ್ಕು ಅಂತೇಳಿ ನಡೀರೋ ಇಬ್ರು.
ಅಯ್ಯ ಅಯ್ಯ ಅಯ್ಯ, ಏನಂಗೆ ಇದು? ನಾನು ಆಗ್ಲೇ ತಾಲಿ ಕಟ್ತಿದ್ನಂಗೆ ಎಂತ ಪರಿಸ್ಥಿತಿ ತಂದ್ಬಿಟ್ಟೆ. ಇವ್ರು ನೋಡಿದ್ರೆ ಜೈಲ್ ಕಳ್ಕೊಂಡು ಹೋಯ್ತೀನಿ ಅಂತವ್ರೆ. ಅಯ್ಯಯ್ಯೋ ಯವ್ವ, ನೀನೇನೋ ವಯಸ್ಸಾದವಳು ಕಣೆ, ನೀನು ಹೋದ್ರೆ ಕಾಡು ಬಾ, ಇದು ನಾಡು ಹೋಗು ಅನ್ನುತ್ತ ಕಾಡು ಬಾ ಅನ್ನುತ್ತ ಹೆಂಗಾರು ಹೋಗ್ಬೋದು. ನಾನು ನಿನ್ನ ಮದುವೆ ಆಗಿ ಮಕ್ಳು ಮಾಡ್ಬೇಕು ಅಂತಿರೋನು, ನನ್ನನ್ನು ಕಳ್ಸುದು. ಅಯ್ಯಯ್ಯೋ.
ಇವಾಗಲೂ ಕಾಲ ಮೀರಿಲ್ಲ. ಆ ಹುಡುಗಿಗೆ ತಾಳಿ ಕಟ್ಟು, ಕಟ್ಬಿಟ್ಟು ನಿಮ್ಮ ಮನೆ ಕರ್ಕೊಂಡು ಹೋಗ್ಬೇಕು. ಬಾಂಡ್ ಪೇಪರ್ಸ್ ಮೇಲೆ ಸೈನ್ ಹಾಕೊಡ್ಬೇಕು ಟ್ವೆಂಟಿ ಫೋರ್ ಫಾರಮ್ ಮೇಲೆ. ಅವಳಾಗ ಸತ್ರುವೆ ಇಲ್ಲ ಅವಳನ್ನ ನೀ ಸಾಯ್ಸಿದ್ರು ಎರಡು ನಿನ್ನ ಮೇಲೆ ಅಪರಾಧ ಬರ್ತವೆ. ಅವಳನ್ನ ರಾಣಿ ಥರ ನೋಡ್ಕೊಬೇಕು ಅವ್ವ ಮಕ್ಳಿಬ್ರುವೆ. ಅವಳಿಗೇನಾದ್ರು ಒಂದೇ ಒಂಚೂರು ಅವಳಿಗೆ ಅಲ್ಲಿ ಮಗುಗೆ ಅಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆಯ್ತಂದ್ರೆ ನಿನ್ನ ಮೇಲೆ ಫೋರ್ not seven case ಹಾಕ್ತೀವಿ. ಅವಾಗೇನಿಲ್ಲ, ಒಂದು ಈಗ ಹತ್ತು ವರ್ಷ ಇದೆ, ಆಮೇಲೆ ಸಾಯೋವರೆಗೂ ಅಲ್ಲೇ ಇರಬೇಕಾಗುತ್ತೆ. ಮರಣ ದಂಡನೆ ಶಿಕ್ಷೆ ಆದ್ರೂ ಏನು ಇದಿಲ್ಲ, ಹ್ಮ್, ಏನಂತಾರಪ್ಪ ಅದಕ್ಕೆ, ಆ, ಶಿಕ್ಷೆ ಆದ್ರೂ ಅದು ನಿನಗೆ ಬೇಲ್ ಸಿಗಲ್ಲ, ಏನಿಲ್ಲ. ಶಿಕ್ಷೆ ಮಾತ್ರ ಖಂಡಿತವಾಗಿ ಆಗ್ಬಿಡುತ್ತಿದ್ದು. ಮರಣ ದಂಡನೆ ಶಿಕ್ಷಣ ನಮ್ಗಾಗುತ್ತಾ? ಏ ಏ ಬೇಡ ಬೇಡ, ಕಂಟಿ ಕಂಟಿ ತಾಳಿ ಕಟ್ಬಿಡ್ಲ, ತಾಳಿ ಕಟ್ಬಿಡ್ಲಾಕ ಈಗ ಬೇಕಾದ್ರೆ ಹೋಮ ಕಟ್ಲಾ? ಹೌದು ಮೇಡಮ್, ಅವಳು ಹೇಳ್ತಿರೋದು ನಿಜಾನೇ. ಅವರು ಅಮ್ಮ ಹೇಳ್ತಿದಾರಲ್ಲ ಮಲ್ಲಿಕ್ ಅವರು, ಅವ್ರು ಹೇಳ್ತಿರೋದು ನಿಜಾನೇ. ಅವ್ರು ಇವಾಗ ಸಿಟ್ ಆಫೀಸರ್ ಆಗಿದ್ದಾರೆ ನಮಗಿಂತ ಹೆಚ್ಚು. ಈಗ ನಾವೇ ಅವ್ರಿಗೆ ಎದುರ್ಕೊಬೇಕು ಪೊಲೀಸ್ ಆಗಿತ್ಕೊಂಡು ಮಹಿಳಾ ಸಂಘದವ್ರಿಗೆ. ಆ ಥರ ಪರಿಸ್ಥಿತಿ ಇದೆ. ಅವರು ಅವ್ರಿಗೆ ತಗೊಂಡಿದ್ದಾರೆ ಕಂಪ್ಲೇಂಟು ಅಂತಂದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಪೊಲೀಸ್ ಸ್ಟೇಷನ್ಗೆ ಹಾಕಿಸಿ ಸರಿಯಾಗಿ ರುಬ್ಬಿಡ್ತಾರೆ. ಅವ್ರಿಗೆ ಎಮ್ ಎಲ್ ಎಯಿಂದ ಎಂ ಪಿವರೆಗೂ ಕಾಂಟ್ಯಾಕ್ಟ್ ಇರುತ್ತೆ. ಅದೇನು ಮಾಡ್ಕೊಂತೀರಾ ಮಾಡ್ಕೊಳ್ಳಿ. ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀರಾ, ಇಲ್ಲಾಂದರೆ ಸ್ಟೇಷನ್ಗೆ ಬರ್ತೀರಾ, ಇಲ್ಲ ಮರಣದಂಡನೆ ಶಿಕ್ಷೆ ಹಾಕಿಸ್ಕೊಂತೀರಾ, ಯಾವ್ದು ಬೇಕು ಹೇಳಿ.
ಮೇಡಮ್ ಮೇಡಮ್, ನಾನು ತಾಲಿ ಕಟ್ತೀನಿ ಮೇಡಮ್, ಕಟ್ತೀನಿ ಮೇಡಮ್. ಬೇಕಾದ್ರೆ ನಮ್ಮ ಅವನೇ ಹೇಳ್ಕೊ ಹೋಗ್ರಿ, ಕಟ್ತೀನಿ ಮೇಡಮ್, ಕಟ್ತೀನಿ.
ಕಟ್ಟ ಕಟ್ಟ ತಾಳಿನ ನಿನಗೆ ಮನೆಗೆ ಬಂದ್ಮೇಲೆ ಐತೆ ಬೇವರ್ಸಿ ನನ್ನ ಮಗನೇ. ನನ್ನನ್ನು ಎಷ್ಟು ಹೊಟ್ಟೆ ಉರ್ಸ್ಕೊಂಡಿದ್ಯಾ ನೀನು? ಕಟ್ಟು ಫಸ್ಟು ತಾಳಿಕನ.
ನೀನು ಮನೆಗೆ ಬಾರೆ, ನೀನು ಹೆಂಗೆ ಹೊಟ್ಟೆ ಉರ್ಸ್ಕೊಂಡು ಸಾಯಿಸ್ತೀನಿ ಗೊತ್ತಾಗುತ್ತೆ ನಿನಗೆ.
ಏನ್ರಿ ಇಬ್ರು ಗುಸ್ಗುಸು ಅಂತ ಮಾತಾಡ್ತಿದ್ದೀರಾ? ಹ್ಮ್, ಹ್ಮ್.
ಏ ಏ ಏ, ಏನೇ ಅಂದೆ ನಾನು? ಏನೇ ಅಂದೆ? ಯಾಕೆ ಹೇಳ್ತಿದ್ಯಾ?
ಅಯ್ಯೋ ಅಯ್ಯೋ ಅಯ್ಯೋ, ಹುಡುಗಿ ಹೇಳ್ತಿದ್ದಾಳೆ ಅಂದ್ರೆ ಏನು ಅಂದೆ ನೀನು? ಏನು ಅಂದೆ? ಹುಡುಗಿನ ಮನೆ ಕರ್ಕೊಂಡು ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ಬಿಟ್ಟೇನೋ, ಅದಕ್ಕೆ ಹುಡುಗಿ ಹೇಳ್ತಿದ್ದೇನೋ. ಬಾ, ನಾನು ನಿನಗೆ ಫೋರ್ not seven ಹಾಕ್ತೀನಿ, ನಿನ್ಗೆ ಜೈಲ್ ಶಿಕ್ಷಣೆ ಮಾಡ್ಸೋದು, ನಿನಗೆ ಜೀವಾವಧಿ ಶಿಕ್ಷಣೆ ಕೊಡ್ಸಿಸೋದು, ಬಾರೋ.
ಏ ಯಾಕಮ್ಮ ಅಷ್ಟೊತ್ತಿಂದ ಅಳಕತ್ತೀಯ? ಏನಾಯ್ತಮ್ಮ, ಏನಾಯ್ತಂತ ಹೇಳ್ತಿ ಹೇಳಲ್ಲ. ಮೇಡಮರೇ ಮೇಡಮರೇ, ಇವ್ ನಿನ್ನ ಮದ್ವೆನೇ ಆಗಿಲ್ಲ, ಆಗ್ಲೇ ಏನಂತವನೇ ನೋಡಿ, ನೀನೇನಾರು ನಮ್ಮ ಮನೆಗೆ ಬಾ, ನಿನ್ ತಿಥಿ ಕಾಣಿಸ್ತೀನಿ ಹಂಗ ಹಿಂಗ ಅಂತ ಬೈತಾನೆ, ನನ್ ಸಾಯಿಸ್ತಾನಂತೆ ಇವನು. ಏನೋ ಏನೋ ಹೆಣ್ಮಕ್ಳನ್ನ ನೀನು ಆಟದ ವಸ್ತು ಏನೋ ಸಾಯಿಸ್ಬಿಡ್ತೀನೋ ಬೊಡ್ಡೆ ಇಂದ ನೀನು ಸಾಯಿಸ್ತೀಯ? ಅದು ಹೆಂಗೆ ಸಾಯಿಸ್ತೀಯ? ಸಾಯಿಸ್ತೀಯ ಸಾಯಿಸೋ. ನಿನಗೆ ಫಾರಮ್ ಎಲ್ಲ ಫಿಲಪ್ ಮಾಡ್ಕೊಂಡೆ ಕಳ್ಸೋದು. ಆ ಹುಡುಗಿ ಆಗ ಆ ಹುಡುಗಿ ಸತ್ರವೇ ನಿನ್ನ ಮೇಲೆ ಬರೋದು ತಿಳ್ಕೊ. ಅದನ್ನ ಅವಳಿಗೊಂಚೂರು ನೋವು ಕೊಡ್ದಂಗೆ ಏನಾರು ಇಟ್ಕೊಬೇಕು. ಏನಾರು ಕೊಟ್ಕಿಟ್ಟಿ ಅಂದ್ರೆ ಸೆಕ್ಷನ್ ಒನ್ ಫಾರ್ಟಿ ಸೆವೆನ್ ಪ್ರಕಾರ ನಿನ್ನ ಜಗಲಿಗೆ ಏರ್ಸೋದು ಮಗನ ನೀನ.
ನೇಹ ನೇಹ, ನನ್ನ ದದಿ ತಪ್ಪಾಯ್ತು ಕಣೆ, ತಪ್ಪಾಯ್ತು ಕಣೆ. ನಿನ್ ದಮ್ಮಯ್ಯ ಅಂತೀನಿ, ದಮ್ಮಯ್ಯ ಅಂತೀನಿ, ಮದುವೆ ಆಗೋಣ ಕಣೆ.
ಬೇಡ ಹೋಗು, ಇವಾಗಲೇ ಹಿಂಗೆ ಅಂತೀಯ, ನಾನು ಪೊಲೀಸ್ ಕಂಪ್ಲೇಂಟೇ ಕೊಡ್ತೀನಿ ನಿನ್ನ, ಅಲ್ಲೇ ಜೈಲಲ್ಲೇ ವಿಚಾರಿಸ್ಕೊಂತಾರೆ, ನಾನು ಆಗಲ್ಲ ಮದ್ವೆನಾ.
ನಮ್ಮ ಕಾಗಿ ಯಾಕೆ ಬಂದಿತ್ತು ಇವತ್ತು ನನ್ನ ಹತ್ರಕ್ಕ? ಒಯ್ತೈತಲ್ಲ. ಹ್ಞೂ, ಇಲ್ಲೇ ಕುಂತವನೆ. ಮತ್ತೆ ಕೇಳಿದ್ರೆ ಆಯ್ತು ನಮ್ಮ ಕರಿ ನ ಕಾಗೆಯ. ಹಾಂ, ಫಸ್ಟ್ ಇದನ್ನ ವಿಚಾರಿಸ್ಕೊಂಬ.
ನೇಹ ನೇಹ, ನಿನ್ ಕಾಲು ಬೀಳ್ತೀನಿ ಕಣೆ, ಮದುವೆ ಆಗೋಣ ಕಣೆ. ನೀನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಏನು ಮಾಡ ಕಣೆ. ನಿನ್ ದಮ್ಮಯ್ಯ ಅಂತೀನಿ ಕಣೆ, ಮದುವೆ ಆಗೋಣ ಕಣೆ, ಆಗೋಣ ಕಣೆ.
ಅಲ್ಲ, ಇಷ್ಟೊತ್ತಿ ಅರ್ಚನಮ್ಮ ಅಂತಿದ್ಲು, ಮ ನನ್ನ ಕಾಲಿಗೆ ಬಂದು ಬೀಳ್ಬೇಕು ಅವಳು ಹಂಗ ಹಿಂಗ ಅಂತೇಳಿ. ಮಗನೇ ಎಂಟ್ರ ಕಾಲಿಗೆ ಬೀಳ್ತಾನೆ. ಏನೇ ಅರ್ಚನಮ್ಮ ಇದು?
ನಂದು ಇವತ್ತು ಕಾಲ ಕೆಟ್ಟಾಗೈತೆ ಕಣೆ, ಆಡ್ತೀಯಾ? ನಂದು ಕಾಲ ಬಂದಾಗ ಮಾತಾಡ್ತೀನಿ ಕಣೆ.
ಇನ್ನ ಈ ಡಾಕ್ಟ್ರ ಮುಂದೆ ಲೌಡಿ ಮುಂಡೆದು ದುರಂಕಾರ ಇದ್ದಿಲ್ಲ ಮಲ್ಲಿಕಮ್ಮ, ಇನ್ನ ಸರಿಯಾಗಿ ಚಚ್ಚಿ ಹೇಳ್ತೀನಿ.
ಲಕ್ಷ್ಮಿ ಕಂಪ್ಲೇಂಟ್ ಆಲಿ ಅವಳು ಒಪ್ಕೊಂಬಾರ್ದು. ಕಂಪ್ಲೇಂಟ್ ಆದ್ರೆ ಅವು ನಮ್ಮ ಮಗನ ಇಬ್ಬರನ್ನು ಜೈಲ್ಗೆ ಹಾಕಿಸ್ಬಿಟ್ಟು ಜೀವಾವಧಿ ಶಿಕ್ಷಣ ಕೊಡ್ಸೋದು. ಒಂದು ಹುಡುಗಿನ ರೇಪ್ ಮಾಡೋದಂದ್ರೆ ಏನೋ ಆಟ್ಕೊಳ್ಳಿ ಅಂತ ತಿಳ್ಕೊಂಬಿಟ್ಟವ್ರ. ಹುಡುಗಿನ ಕೆಡ್ಸಿರೋದಲ್ದೆ ಬಸ್ರಿನೂ ಬೇರೆ ಮಾಡ್ಕೊಂಡ್ಸೋಣ. ಅವ್ವ ಮಗ ಇಬ್ಬರೂ ಸರಿಯಾಗಿ ಪಡ್ತಾರ ಕರ್ಕೊಂಡೋಗಿ. ಅಯ್ಯೋ ಅಯ್ಯೋ, ಇದೇನಪ್ಪ ಕಾರ್ಯವಾಸಿ ಕತ್ತೆ ಕಾಲಿಡು ಅನ್ನೋದು ಕೇಳಿನಿ. ಫಸ್ಟ್ ಇವ್ರ ಕಾಲ ಹೇಳ್ತು ಮದುವೆ ಮಾಡಿ ಮನೆ ಕರ್ಕೊಂಡು ಹೋಗೋದೇ ಒಳ್ಳೇದೈತಿ. ಅಯ್ಯೋ ಅದೇನೋ ಇಂಥ ವಯಸ್ಸಾಗ ವಯಸ್ಸಾದ ಕಾಲದಾಗೆ ನಾನು ಟೆನ್ಷನ್ಗೆ ಹೋಗ್ಬಿಟ್ಟು ಜೀವಾವಧಿ ಶಿಕ್ಷಣ ಏ ಆಗಕ್ಕಿಲ್ಲ ನನ್ನ ಕೈಯಾಗ, ನಾನು ಇನ್ನೂ ಬದುಕ್ಬೇಕು ಬದುಕ್ಬೇಕು. ಹಾ ಲೌಡಿ ಮುಂಡೆ ಡಾಕ್ಟ್ರ್ ಅಂತೆ ಡಾಕ್ಟ್ರುಗಳು, ಈಕೆ ಮಾತ್ರ ಬದುಕಬೇಕಂತೆ, ಮಂದಿ ಎಲ್ಲ ಹಾಳಾದ್ರೆ ಚಿಂತಿಲ್ಲಂತೆ. ಥೂ, ನಿಂದು ಒಂದು ಜನ್ಮ ಏನೇ. ಏ ಹುಡುಗರ್ನ ಇಷ್ಟೊಂದು ಸತಾಯಿಸೋದು ಒಳ್ಳೇದಲ್ಲ ಕಣಮ್ಮ. ಮಾಡ್ಕೊಂತ ಬಂದಿ ಅಂದ್ಮೇಲೆ ಮದುವೆ ಮಾಡ್ಕೊಳಮ್ಮ. ಎದೇಳ್ಸಿ ಕಂಟಿ ಎದೇಳು ಮೇಕ, ಕಾಲು ಹಿಡ್ಕೊಂಬೇಡ, ನಿನ್ ಕಾಲು ನಾನು ಹಿಡಿಬೇಕು. ಮದುವೆ ಆಗೋ ನಿನ್ನ ಎದೇಳು ಮೇಕ.
ಅಯ್ಯೋ, ನಿನ್ ಮದುವೆ ಆಯ್ತೀನಿ ಅಂತ ಹೇಳು ನೇಹ, ಮ್ಯಾಗ ಕಾಲ್ ಬಿಡ್ತೀನಿ ಬೇಕಾರೆ.
ಹ್ಞೂ ನಾನು ಆಯ್ತೀನಿ, ಎದೇಳು ಕಂಟಿ ಎದೇಳು, ಮದುವೆ ಆಗೋಣ ಆಯ್ತು ಎದೇಳು.
ಮೇಡಮ್ ಅವರೇ, ನಮ್ಮ ಹುಡುಗಿ ಒಪ್ಕೊಂಡು ನಾನು ಚೆನ್ನಾಗಿ ನೋಡ್ಕೊಂತೀನಿ ಒಳ್ಳೆ, ನಾನು ಮದುವೆ ಆಯ್ತೀನಿ ಮೇಡಮ್ ಅವರೇ.
ಇದನ್ನ ಮೊದಲೇ ಹೇಳಿದ್ರೆ ಅವ್ರು ಮಲ್ಲಿಕವ್ರು ಹಂಗೆ ಹೊಡಿತಿದ್ದಿಲ್ವಾ ಬಡಿತಿದ್ದಿಲ್ವಾ? ಅವ್ರು ಇವಾಗ M L A M P ಎಲ್ಲ ಕಂಡ್ಕೊಂಡಿರೋರು. ಇವಾಗ ಯಾರೇನು ಹೇಳಿದ್ರು ಕೇಳಲ್ಲ, ಅವ್ರು ಹೇಳಿದ ಮಾತೆ ಕೇಳೋದು. ಜೈಲು ಶಿಕ್ಷೆ ಆಗಬೇಕು ನಿನಗೆ ಅಂದರೆ ಆಗುತ್ತೆ, ಜೀವಾವಧಿ ಶಿಕ್ಷೆ ಆಗಬೇಕು ಅಂದ್ರೆ ಅವ್ರ ಕೈಲೇ ಆಗುತ್ತೆ. ಅವರೇನೋ ಮದುವೆ ಆಗಲಿ ಹುಡುಗಿದು ಜೀವನ ಚೆನ್ನಾಗಿರಲಿ ಅಂತ ಬಿಡ್ತಿದ್ದಾರೆ. ಮದುವೆ ಮಾಡಿಬಿಡಿ, ತಾಲಿ ಕಟ್ಟಿ ಕಟ್ಟಿ. ಹೇಳೇ ನಿನ್ನ ಮಗನ ಮದುವೆ ನೀನೇ ಹೇಳು, ಮಾಂಗಲ್ಯಂ ತಂತು ನಾನೇನ ಅಂತ ಈ ಬೊಗಳಿದ್ರೆ ಸರಿ ಇಲ್ಲ, ಇನ್ನ ನಾಲ್ಕು ಓದ್ತೀನಿ ಒಬ್ಬ ಹೇಳು. ಹ್ಞೂ ಹೇಳ್ತೀನಿ ಹೇಳ್ತೀನಿ, ನಕ್ಕಂತಾನೆ ಹೇಳ್ಬೇಕು, ನಕ್ಕಂತಾನೆ ಮದುವೆ ಮಾಡಬೇಕು. ನಗಿ ಅಲ್ಕಿರಿ.
ಹೆಂಗೋ ನಾನು ಅನ್ಕೊಂಡಂಗೆ ಮದುವೆ ಆಯ್ತೈತೆ. ನೇಹ ಇನ್ಮೇಲೆ ಚೆನ್ನಾಗಿರ್ತಾಳೆ ಅಂತ ಇಂತೂ ಮಲ್ಲಿಕಮ್ಮನ್ ಕರ್ಕೊಂಬಂದಿದ್ಕೆ ಒಳ್ಳೇದೇ ಆಯ್ತು. ನಮ್ಮ ಪೊಲೀಸರು ಕರ್ಕೊಂಬಂದ್ಬಿಟ್ಟಿದ್ರೆ ಅಯ್ಯೋ ಅವ್ರು ಕೊಡೋ ರೊಕ್ಕಕ್ಕೆ ಅಯ್ಯೋ ಅವಳು ಮಾಡಿರೋದು ತಪ್ಪು ಹಂಗ ಹಿಂಗ ಅಂತೇಳಿ ವಿಡಿಯೋ ಎಲ್ಲ ಡಿಲೀಟ್ ಮಾಡಿ ನಾಟಕ ಮಾಡ್ಬಿಡೋರು. ಹೆಂಗ ಮಲ್ಲಿಕಮ್ಮನ್ ಕರ್ಕೊಂಬಂದಿದ್ಕೆ ಸರಿಯಾಗಿ ಬೆಂಡತ್ತಿದ್ಲು. ಮಲ್ಲಿಕಮ್ಮಂಗೂ ಅರ್ಚನಮ್ಮಂಗೂ ಆಯ್ತಿದ್ದಿಲ್ಲ. ಇದೇ ಐಡಿಯಾನ ಉಪಯೋಗಿಸ್ಕೊಂಡು ಕರ್ಕೊಂಬಂದೆ. ಮಲ್ಲಿಕಮ್ಮ ಸರಿಯಾಗೇ ಮಾಡಾಳ.
ಮಾಂಗಲ್ಯಂ ತಂತು ನಾನೇನ ನಮ್ಮ ಜೀವನೇತನ ತಂತೆ ಭದ್ರಾಮಿ ಶುಭಗೆ ಸಂಜೀವನ ನೇತನ ನೂರ್ ಕಾಲ ಸುಖ ಬಾಳಿ ಡುಮ್ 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 ಡುಮ್.
ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ. ಮೇಡಮ್ ಮೇಡಮ್ ಕಟ್ತೆ ಮೇಡಮ್ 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 ಕಟ್ತೆ ಮೇಡಮ್, ತಾಲಿ ಕಟ್ತೆ.
ವಾವ್, ನೋಡ್ರಿ ನೇವ್ರೆ, ನಿಮ್ಮ ಹಸ್ಬೆಂಡೇ ಗಟ್ಟಿ ಮೇಳ ಗಟ್ಟಿ ಮೇಳ ಅಂತ ತಾಳಿ ಕಟ್ತಿದ್ದಾರೆ. ಎಲ್ಲರೂ ಕಡೆ ಪುರೋಹಿತರು ಹೇಳ್ಕೊಡ್ತಾರೆ, ಇಲ್ಲಿ ನಿಮ್ಮ ಹಸ್ಬೆಂಡೇ ಹೇಳ್ಕೊಡ್ತಿದ್ದಾರೆ. ಶುಭ ಆಗ್ಲಿ ನಿಮ್ಗೆಲ್ಲ ಇಬ್ರಿಗೂ.
ಹೇಗಿದೆ ಈಗ? ನೋವಿಲ್ಲ ಈಗ. ಹೋಗಿ ಬರಲೇ, ಕಾಫಿ ತರಲೇ? ಅರ್ಚನಮ್ಮ, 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 ಅಹಮ್ಮು ಅನ್ನೋದು ಮನುಷ್ಯಂಗೆ ಬರಬಾರ್ದು. ನೀನ್ ಎಷ್ಟು ದಿನ ಇರ್ತೀಯೇ ಅಲ್ಬೀರಿ? ಅಯ್ಯೋ, ನಿಂಗೆಂತ ಪರಿಸ್ಥಿತಿ ಬರಬಾರ್ದಿತ್ತೆ ಅಲ್ಬೀರಿ. ನಿನ್ ಮಗಂಗಂತೂ ಇಂತೂ ಮದುವೆ ಮಾಡ್ದೆ ಅಲ್ಬೀರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.